ರೀ, ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ ಕಣ್ರಿ. ಹೇಯ್, ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ. ನಾನು ಲವ್ ಮಾಡೋದಕ್ಕೆ ನಿಮ್ಮ ಹತ್ರ ಏನೇನು ಕ್ವಾಲಿಟೀಸ್ ಇದ್ದಾವೆ ಹೇಳಿ. ನಾನೊಂದು ಪ್ರೈವೇಟ್ ಕಂಪ್ನೀಲಿ ಕೆಲಸ ಮಾಡ್ತಾ ಇದ್ದೀನಿ. ತಿಂಗಳಿಗೆ 40,000 ರೂಪಾಯಿ ಸಂಬಳ.
Wow!
Job ಗೀಬು ನನ್ನ ಕೈಲಾಗಲ್ಲ. ರೋಡಲ್ಲಿ ಅಲ್ಕೊಂಡು ತಿರ್ಗಾಡೋದೇ ನನ್ನ ಕೆಲಸ. ನನಗೆ ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಎರಡು ಪೆಗ್ಗಾಕಿ ದಮ್ ಹೊಡೆದ್ರೇ ಸಮಾಧಾನ ಆಗೋದು ನನಗೆ. ಇವತ್ತಿನವರೆಗೂ ಒಂದು ಹುಡುಗಿ ಸಹ ಕಣ್ಣೆತ್ತಿ ನೋಡಿಲ್ಲ. ಇಲ್ಲಿವರೆಗೂ 20 ಹುಡುಗಿಯರಿಗೆ ಯಾಮರ್ಸಿದ್ದೀನಿ.
Mhm.
ನೀನೇನಾದರೂ ಒಪ್ಕೊಂಡ್ರೆ ನೀನೇ 21. ನನ್ನನ್ನು ಮದುವೆ ಮಾಡ್ಕೊಂಡ್ರೆ ನಿಮ್ಮನ್ನ ಹೂ ಥರ ನೋಡ್ಕೊಳ್ತೀನಿ. ನನ್ನ ಮದುವೆ ಮಾಡ್ಕೊಂಡ್ರೆ ಹೂವು ಗಿವ್ವ ಏನೂ ಇಲ್ಲ, ಬರೇ ಪಿನ್ಗಳೇ.
Wow!
ಪಿನ್ಗಳು ತಾನು ಚುಚ್ಚುತ್ತಾ ಇರ್ತೀನಿ. ಇವಾಗ ಹೇಳಿ ನಿಮಗೆ ಯಾರಿಷ್ಟ ಅಂತ. ಛೀ, ಹಾ ಕೇಳೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ನನಗೆ ಅವರಂದ್ರೇ ಇಷ್ಟ. ಬೇಬಿ, ನಿನ್ನ ಹತ್ರ ಪಿನ್ ಇದೆಯಾ ಇಲ್ಲ ನಾನೇ ತಗೊಂಬಾ ಅಂತೀಯಾ?